Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇವತ್ತು ಬಂದ್ಬಿಟ್ಟು ಒಂದು ಫಂಕ್ಷನ್ಗೆ ಹೋಗಬೇಕಾಗಿತ್ತು. ಅದಕ್ಕೇ ಬೆಳಗ್ಗೆನೇ ಎಲ್ಲ ಎದ್ದು ಎಲ್ಲ ಅಡುಗೆ ಎಲ್ಲ ಮಾಡಿ ರೆಡಿ ಆಗಿ ಆಲ್ರೆಡಿ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಫಂಕ್ಷನ್ ಏನಪ್ಪ ಅಂದರೆ ನೋಡಿ, ಈ ಮಗುನ ಮೊದಲೇ ನಿಮಗೆ ತೋರಿಸಿದ್ದೆ ಈ ವಿಡಿಯೋನ. ಈ ಮಗುಗೇ ಕೂದಲು ತೆಗೆಯೋ ಶಾಸ್ತ್ರ ಇದೆ. ಅಂದರೆ ನ ಮುಂದೆ ಅವರು ಅಂತ ಹೇಳ್ತಾರೆ, ಹುಟ್ಟು ಕೂದಲು ತೆಗೆಯೋ ಶಾಸ್ತ್ರ ಎಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಂದರೆ ಇದು ಅಲ್ಲಿ ವಿಡಿಯೋದಲ್ಲಿ ಈ ಹುಡುಗ ಎಲ್ಲ ಕಾಣಿಸ್ತಾ ಇಲ್ಲ, ಅದಕ್ಕೆ ನಿಮಗೆ ಮೊದಲೇ ತೋರಿಸ್ತಾ ಇದ್ದೀನಿ ಯಾರ ಫಂಕ್ಷನ್ನು ಅಂತ. ಈ ಹುಡುಗಂದೇ ಫಂಕ್ಷನ್ನು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಆಲ್ರೆಡಿ ಹಾವಣಿಗೆಲ್ಲ ಬಂದ್ವಿ. ಇಲ್ಲಿ ಹೋಗ್ತಾ ಇದ್ದಾನಲ್ಲ ಅವ್ರ ಮಗಂದೇನೆ ಕೂದಲು ತೆಗೆಯೋ ಶಾಸ್ತ್ರ. ಅದಕ್ಕೆ ಅಲ್ಲಿ ಒಂದು ಒಂದು ಹತ್ರ ಅಂತ ಇರುತ್ತೆ, ಎಲ್ಲಂದರೆ ಅಲ್ಲೇ ಮಾಡೋಕ್ಕಾಗಲ್ಲ, ಒಂದು ಪ್ಲೇಸು ಅಂತ ಇರುತ್ತೆ. ಅಲ್ಲಿಗೆ ಹೋಗಿ ಆ ಪೂಜೆ ಎಲ್ಲ ಮಾಡಿ ಕೂದಲು ತೆಗೆಯೋದು ಎಲ್ಲನೂ ತುಂಬಾ ಇದೆಲ್ಲ ಇರುತ್ತೆ. ಅಂದರೆ ಕೆಲವ್ರಿಗೆಲ್ಲ ಗೊತ್ತಿರ್ಬೋದು ಇದು ಮಾಡೋದು, ಕೆಲವ್ರಿಗೆ ಗೊತ್ತಿರಲ್ಲ. ಈಗ ನಮ್ಮ ಕಡೆ ಇದೆ, ನನ್ನ ಮಕ್ಳಿಗೆ ಎಲ್ಲನೂ ಈ ಥರ ಮಾಡೋದಿಲ್ಲ, ಅಂದರೆ ಬೇರೆ ಥರ ಮಾಡ್ತಾರೆ. ಅದು ಒಬ್ಬ ಒಬ್ಬನಿಗೆ ಮೊದಲನೇ ಮಗನಿಗೆ ಒಬ್ಬನಿಗೆ ಮಾತ್ರ ಮಾಡ್ತಾರೆ, ಮಿಕ್ಕ ಇನ್ನೊಬ್ಬನಿಗೆ ಮಾಡೋಷ್ಟಿಲ್ಲ. ಆ ಥರ ಒಬ್ಬೊಬ್ರಿಗೆ ಒಂದೊಂದು ಶಾಸ್ತ್ರ ಇದೆ. ನಮ್ಮ ಕಡೆ ಆ ಕಡೆ ಜಾಸ್ತಿ, ಈ ಕಡೆ ಕೋಲಾರ ಕಡೆ ಎಲ್ಲನೂ, ಕೋಲಾರ ಮುಳಬಾಗಿಲು ಆ ಕಡೆ ಜಾಸ್ತಿ ಈ ಥರ ಇದು ಮಾಡೋದು. ಆ ಕಡೆ ಇರೋರಿಗೆ ಗೊತ್ತಿರತ್ತೆ ಇದು ಏನು ಅಂತ. ಇದು ಬಂದ್ಬಿಟ್ಟು ನೋಡಿ ಆವಣಿ ಬೆಟ್ಟ. ಬೆಟ್ಟದ ಕೆಳಗಡೆನೇ ಒಂದು ಪ್ಲೇಸು ಅಂತ ಇಟ್ಕೊಂಡಿದ್ದಾರೆ ಈ ಥರ ಇದು ಮಾಡೋಕ್ಕೆ, ಹುಟ್ಕೂದಲು ತೆಗೆಯೋದಕ್ಕೆ ಮಾಡೋದಕ್ಕೆ. ಅಂದರೆ ಎಲ್ಲರೂ ಈ ಊರಲ್ಲಿ ಯಾರದೇ ಆದ್ರೂ ಅಲ್ಲಿ ಹೋಗಿ ಒಂಥರ ಮುನೇಶ್ವರ ವಿಗ್ರಹನ ಮಾಡಿ ಅದು ಅದೇ ಥರನೇ ಮಾಡಬೇಕು, ಬೊಂಬೆ ಥರ ಅದನ್ನು ಮಾಡಿ ಅದಕ್ಕೆ ಪೂಜೆ ಎಲ್ಲ ಕೊಟ್ಟು ಮತ್ತು ಕೋಳಿ ಕೊಯ್ದು ಈ ಥರ ಎಲ್ಲ ತುಂಬಾ ಪ್ರೋಸೆಸ್ ಇರುತ್ತೆ. ಈಗಾಗಲೇ ಎಲ್ಲ ಹೋಗಿ ಮಾಡ್ತಾಯಿದ್ರು. ನಾವು ಬಂದ್ಬಿಟ್ಟು ಒಂದು ಟೆನ್ ತರ್ಟಿ ಆ ಥರ ಆಗಿರುತ್ತೆ ಇವಾಗ ಹೋಗ್ತಾ ಇರೋವಾಗ. ನೋಡಿ ಎಲ್ಲೋದ್ರೂ ನನ್ನ ಮಗನ ಫ್ರೆಂಡು ಹೋಗ್ಲು ನಾಯಿಗಳು ಸಿಕ್ಕೇ ಸಿಗ್ತವೆ. ಹಾಗೆ ಅಲ್ಲಿ ಮಧ್ಯದಲ್ಲಿ ಮುಳಬಾಗಿಲಲ್ಲಿ ಬಂದ್ಬಿಟ್ಟು ನಮ್ಮ ಅಕ್ಕ ನಮ್ಮ ಅಕ್ಕನ ಮಗಳೂ ಬಂದಿದ್ದರು. ಅಲ್ಲಿಂದ ಎಲ್ಲರೂ ಜೊತೆಯಲ್ಲಿ ಬಂದ್ವಿ. ಇವನು ಬಂದ್ಬಿಟ್ಟು ನಮ್ಮ ಅಕ್ಕನ ಮಗ, ಗೊತ್ತಲ್ವ, ಮೊದಲಿದ್ದ ಅಲ್ವಾ, ಬೆಂಗಳೂರಿಂದ ಬಂದಿದ್ದಾನೆ.
ನೋಡಿ ನೋಡಿ ಈ ಥರ ಪ್ರಕೃತಿ ವಾತಾವರಣ ನೋಡಿದ್ರೆ ತುಂಬಾ ಚೆನ್ನಾಗಿರತ್ತೆ, ಮನಸ್ಸಿಗೆ ಒಂಥರ ಖುಷಿ ಕೊಡುತ್ತೆ, ಅಷ್ಟೊಂದು ಚೆನ್ನಾಗಿತ್ತು. ಅದು ಮೇಲ್ಗಡೆಗೆ ಹೋಗಿ ಕೆಳಗಡೆ ನೋಡೋದಕ್ಕೆ ಸುತ್ತಲೂ ಎಲ್ಲನೂ ಗಿಡ ಮರಗಳು ಎಲ್ಲ ಕಾಣಿಸ್ತಾವಲ್ಲ, ಕಣ್ಣು ತುಂಬಿಸ್ಕೊಂಡಂಗೆ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಅಲ್ಲಿಗೂ ಹೇಳ್ದೆ ನನ್ನ ಮಗನಿಗೆ ನೀಟಾಗಿ ನಿಧಾನವಾಗಿ ನೀಟಾಗಿ ತೆಗಿಯಪ್ಪ ಅಂದರೆ ಅವನು ಪಾ ಕ್ಯಾಮ್ರಾನ ಫಾಸ್ಟಾಗಿ ತಿರುಗಿಸ್ಬಿಡ್ತಾ ಇದ್ದಾನೆ. ಅದು ಏನೂ ಸರಿಯಾಗಿ ಕಾಣಿಸ್ತಾ ಇಲ್ಲ. ಅದು ವಿಡಿಯೋ ಮಾಡೋವಾಗೆ ಹೇಳ್ದೆ ನಿಧಾನ ಸ್ಲೋ ಆಗಿ ಮೂವ್ ಮಾಡು ಅಂತ ಹೇಳಿ, ಆದ್ರೂ ಆ ಥರ ಕೊಟ್ಟಿದ್ದಾನೆ. ಇನ್ನು ವಿಡಿಯೋ ಮಾಡಿದಾನಲ್ಲ ಅಂತ ಅಂದ್ಕೊಂಡು ಇದು ಮಾಡಿದೆ, ಆದರೆ ಅವನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನೇ ತೊಗೊಂಡಿದ್ದಾನೆ, ಜಾಸ್ತಿನೂ ತೊಗೊಂಡಿಲ್ಲ. ಅದು ಬೇರೆ ಇಲ್ಲಿ ಸ್ವಲ್ಪ ಮನ್ಸಿಗೆ ಬೇಜಾರು ಕೂಡ ಆಯಿತು. ಅದು ಲಾಸ್ಟಲ್ಲಿ ಹೇಳ್ತೀನಿ ಏನು ಅಂತ ಹೇಳ್ಬಿಟ್ಟು. ಇದರಲ್ಲಿ ಸರಿಯಾಗಿ ವಿಡಿಯೋಸ್ನೂ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನೋಡಿ ಇಲ್ಲಿ ಬಂದ್ಬಿಟ್ಟು ರಾ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ನಾನು ವಿಡಿಯೋನ ಮಾಡಿದ್ದೀನಿ ಈಗಾಗಲೇ ಶಿವರಾತ್ರಿ ಟೈಮಲ್ಲಿ ಎಲ್ಲನೂ. ನೋಡಿ ಇಲ್ಲಿ ಬಂದ್ಬಿಟ್ಟು ಪಂಚಲಿಂಗಗಳು ಅಂತ ಇದ್ದಾವೆ, ಗಣೇಶ ದೇವರು ಇದ್ದಾರೆ ಇಲ್ಲಿ. ತುಂಬಾ ಚೆನ್ನಾಗಿದೆ. ಅಂದರೆ ಮೊದಲು ಬಂದ್ಬಿಟ್ಟು ಆಚೆನೇ ಇತ್ತು, ಇವಾಗ ಗುಡಿ ಥರ ಎಲ್ಲ ಕಟ್ಟಿದ್ದಾರೆ. ಈ ಥರ ನಡ್ಕೊಂಡು ಹೋಗ್ತಾ ಇದ್ದೀವಿ, ಆ ಕಡೆ ಈ ಕಡೆ ಎಲ್ಲ ನೋಡಿಕೊಂಡು. ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು ಪ್ರಕೃತಿ ಅನ್ನೋದು. ಇದು ನೋಡಿ ಗಿಂಡಿ ಬಾಯಿ ಅಂತ ಹೇಳ್ತಾರೆ. ಸೀತಮ್ಮವ್ರಿಗೆ ಲವಕುಶರ್ಗೆ ನಾವು ಚಿಕ್ಕವರಿದ್ದಾಗ ಬೇವಿನ ಸೊಪ್ಪು ಅರಿಶಿನ ಎಲ್ಲ ಹಾಕಿ ಉಜ್ಜಿ ಸ್ನಾನ ಮಾಡಿಸ್ತೀವಲ್ಲ, ಇದೇ ಬಾವಿನಲ್ಲೇ ಸ್ನಾನ ಮಾಡಿಸಿದ್ದು ಅಂತ. ಮೊನ್ನೆ ತನಕನೂ ಗ್ರೀನ್ ಗ್ರೀನಾಗಿ ಇರ್ತಾಯಿತ್ತು, ಆದರೆ ಎಲ್ಲನೂ ಕ್ಲೀನ್ ಮಾಡಿದ್ದಾರೆ. ಅದಕ್ಕೆ ಅದು ಅಂದರೆ ಅಲ್ಲಿ ಚ ಇದು ಕಸ ಕಡ್ಡಿ ಎಲ್ಲ ಇತ್ತು ಅಂತ ಕ್ಲೀನ್ ಮಾಡಿರೋದಕ್ಕೆ ಎಲ್ಲ ಹೋಗಿದೆ. ಆ ಥರ ಅಲ್ಲಿ ಲವಕುಶರಿಗೆ ಸ್ನಾನ ಮಾಡಿಸಿದಂಥದ್ದು. ನೋಡಿ ಇದು ಬಂದ್ಬಿಟ್ಟು ನಾಗರಬಾವಿ ಅಂತ ಹೇಳ್ಬಿಟ್ಟು ಅದರ ಹೆಸರು. ನಾವು ಚಿಕ್ಕವರಿದ್ದಾಗ ನಾಗರಬಾವಿ ಅಂದರೆ ನಾಗರಾವುಗಳು ಜಾಸ್ತಿ ಇರ್ತವೆ ಅಂತ ಹೇಳ್ಬಿಟ್ಟು ಅದ್ರ ಕಡೆಗೂ ನೋಡ್ತಾ ಇರಲಿಲ್ಲ, ಅಷ್ಟೊಂದು ಭಯ ಇರ್ತಾಯಿತ್ತು ಹಾವು ಅದು ಇದು ಅಂದರೆ. ಈಗ ಇವಾಗೂ ಅಷ್ಟೇ ಆ ಬಾವಿ ಹೇಗಿದೆ ಅಂತಲೂ ನಾನು ನೋಡಿಲ್ಲ, ಆ ಥರ ಭಯ ಇರ್ತಾಯಿತ್ತು. ಅದು ಬೇರೆ ಈ ಕಡೆ ಟೂರಿಸ್ಟ್ ಪ್ಲೇಸು ಎಲ್ಲ ಅಲ್ವಾ. ಆವಾಗ ನಾವು ಚಿಕ್ಕವರಿದ್ದಾಗ ಹೀಗೆ ಒಬ್ಬ ಹುಡುಗಿ ಲೋಟಸ್ ಕಿತ್ಕೊಳ್ಳೋಕ್ಕೆ ಹೋಗಿ ಬಿದ್ದೋಗಿದ್ಲು ಅಂತ ಎಲ್ಲ ಹೇಳಿ ಹೆದರಿಸ್ತಾ ಇದ್ರಲ್ವ, ಅದಕ್ಕೆ ಅದ್ರ ಕಡೆ ಕೂಡ ಹೋಗ್ತಾ ಇರಲಿಲ್ಲ. ನೋಡಿ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಗುಡ್ಡೆ ಇದೆಯಲ್ಲ, ಇದ್ರ ಕೆಳಗಡೆನೆ ದೇವ್ರನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿ ನೋಡಿ ಈಗಾಗಲೇ ಕೂದಲನ್ನ ತೆಗಿತಾ ಇದ್ದಾರೆ. ಅವನು ಅದನ್ನು ಎಲ್ಲನೂ ಹಿಡ್ ಹಿಡ್ದಿಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಿಡ್ದಿದ್ದಾನೆ. ಅದಕ್ಕೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ನೋಡಿ. ಇದೆ ನಾಗರಬಾವಿ ಅಂತ ಹೇಳ್ಬಿಟ್ಟು. ಇದನ್ನು ನೋಡಿದ್ರೇ ತುಂಬ ಭಯ ಆಗ್ತಾ ಇದ್ದಿದ್ದು. ಅದು ದೇವಸ್ಥಾನದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಪಕ್ಕದಲ್ಲಿನೇ ಇದೆ. ನಮ್ಮೂರಿಗೆ ಹೋಗೋ ರೋಡಲ್ಲಿ ಒಂದೇ ಕ ಒಂದು ಸ್ವಲ್ಪ ಹೈಟಾಗಿ ಇದೆ ಕಟ್ಟೆ ಥರ, ಅದನ್ನು ಹತ್ತಿ ನೋಡಿದ್ರೆ ಕಾಣುತ್ತೆ. ಆದ್ರೂ ಇಷ್ಟು ಇದುವರೆಗೂ ನೋಡಿಲ್ಲ ಹೇಳ್ಬೇಕು ಅಂದರೆ, ಈ ಥರ ದೂರದಿಂದ ನೋಡಿರೋದೆ. ಅಷ್ಟೊಂದು ಭಯ. ಅಂದರೆ ನಾಗರಾವು ಅಂದರೆ ನಾಗರಬಾವಿ ಅಂತ ಅಲ್ವಾ ಅದರ ಹೆಸರು, ಅದಕ್ಕೋಸ್ಕರ ನಾಗರಾವುಗಳು ಜಾಸ್ತಿ ಇರ್ತವೆ ಅಂತ ಹೇಳಿ ಆ ಥರ ಭಯ ಪಟ್ಟು ಆ ಥರ ಹೋಗ್ತಾ ಇರಲಿಲ್ಲ ಚಿಕ್ಕವಾಗೆಲ್ಲನೂ. ನೋಡಿ ಆವಣಿ ಬೆಟ್ಟ, ಶ್ರೀ ಸೀತಮ್ಮ ಅವರ ಬೆಟ್ಟ ಎಷ್ಟು ಚೆನ್ನಾಗಿದೆಯಲ್ಲ ನೋಡಿ. ಎಲ್ಲರೂ ನೆಂಟರು ಎಲ್ಲನೂ ಬಂದು ಎಲ್ಲ ಪೂಜೆ ಎಲ್ಲ ಈಗಾಗಲೇ ಆಗಿದೆ. ನಾವು ಲಾಸ್ಟಲ್ಲಿ ಕೂದಲು ತೆಗೆಯುವಾಗ ಬಂದಿದ್ದು. ನೋಡಿ ಬೊಂಬೆನ ಈ ಥರ ಎಲ್ಲ ಮುನೇಶ್ವರ ಸ್ವಾಮಿ ಬೊಂಬೆನ ಈ ಥರ ಎಲ್ಲ ನಿಲ್ಲಿಸಿ ಈ ಥರ ಎಲ್ಲ ಪೂಜೆ ಮಾಡ್ತಾರೆ. ಆಲ್ಮೋಸ್ಟು ಸಿ ಹಳ್ಳಿಗಳವ್ರಿಗೆ ಗೊತ್ತಿರತ್ತೆ ಈ ಥರ ಯಾವ ಥರ ಮಾಡ್ತೀವಿ ಏನು ಅಂತ. ಬೊಂಬೆನ ಈ ಥರನೇ ನಿಲ್ಲಿಸ್ಬೇಕು ಅಂತ ಇರುತ್ತೆ. ಈ ಥರ ಅಕ್ಕನವರ ವಿಗ್ರಹಗಳು ನಿಲ್ಲಿಸೋದು, ಈ ಥರ ಮುನೇಶ್ವರ ಸ್ವಾಮಿನ ನಿಲ್ಲಿಸೋದು, ಈ ಥರ ಎಲ್ಲನೂ ಇರುತ್ತೆ. ಈ ಥರ ಅದು ಅದಕ್ಕೆ ಕೆಲವ್ರಿಗೇನೆ ಗೊತ್ತಿರೋದು ಅದು ಹೇಗೆ ನಿಲ್ಲಿಸೋದು, ಯಾವ ಥರ ಬೊಂಬೆ ಮಾಡೋದು, ಅದ್ರ ಪ್ರೊಸೀಜರ್ ಏನು ಅಂತ ಕೆಲವ್ರು ದೊಡ್ಡವ್ರು ಇರ್ತಾರಲ್ಲ ಅವ್ರಿಗೇನೆ ಗೊತ್ತಿರೋದು, ಅವರೇ ಆ ಥರ ಎಲ್ಲ ಮಾಡೋದು. ಆ ಥರನೇ ಇದೇ ಮುಂದೆ ಅವ್ರ ಗುಟ್ಟ ಅಂತ ತೆಲುಗಲ್ಲಿ ಹೇಳ್ತಾರೆ. ಇಲ್ಲಿಗೇನೆ ಬಂದು ಎಲ್ಲರೂ ಅಷ್ಟೇ ಇಲ್ಲೇ ಪೂಜೆ ಎಲ್ಲನೂ ಮಾಡಿ ಮರಿ ಒಡೆದು ಮಡಿ ಹೊಡಿತಾರೆ. ಇವರು ಬಂದ್ಬಿಟ್ಟು ದೇವಸ್ಥಾನದಲ್ಲಿ ಎಲ್ಲೋ ಹರಕೆ ಹೊತ್ಕೊಂಡು ಮರಿನ ಹೊಡ್ಕೊಂಬಂದಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಕೋಳಿ ಏನೋ ಕೊಯ್ಕೊಂಡು ಹೋಗಿದ್ದಾರೆ. ಆ ಥರ ಕೆಲವು ಒಬ್ಬೊಬ್ಬರದ್ದು ಒಂದೊಂದು ಅಂದರೆ ಅವರು ಹರಕೆ ಹೊತ್ಕೊಂಡಿರ್ತಾರಲ್ಲ ಆ ಥರ ಪೂಜೆಗಳನ್ನ ಮಾಡ್ತಾರೆ. ನೋಡಿ ಈ ಥರ ಎಲ್ಲರದ್ದು ಪೂಜೆ ಎಲ್ಲ ಆಗಿತ್ತು. ಈ ಥರ ನಾವು ಕಡ್ಡಿ ತಿರುಗಿಸಿ ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಇನ್ನು ಅಲ್ಲಿ ಪ್ರಸಾದ ಅಂತ ಹೇಳಿಬಿಟ್ಟು ಚಿಕ್ಕದಾಗಿ ಮಾಡ್ತಾರೆ, ಮನೆಯಲ್ಲಿ ಫಂಕ್ಷನ್ನು ಮಾಡಿರ್ತಾರಲ್ವ, ಅದಕ್ಕೆ ಅದು ನಾವನ್ನ ಜಾಸ್ತಿ ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಕಲಿಸ್ಕೊಂಡು ಬಂದಿದ್ಲು. ಅದು ಸ್ವಲ್ಪ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಸಾಕು ಅಂತ ತಗೊಂಡ್ವಿ. ನೋಡಿ ಇವಾಗ ಎಲ್ಲನೂ ತಿಂದು ಇವಾಗ ಇನ್ನೊಬ್ಬ ನಮಗೆ ಅತ್ತೆ ಆಗಬೇಕು, ನಮ್ಮ ಅಪ್ಪನಿಗೆ ತಂಗಿ ವರ್ಷೇನು, ಆದರೆ ನಮ್ಮ ಚಿಕ್ಕ ಅಕ್ಕನಿಗೆ ಅತ್ತೆ ಕೂಡ ಆಗಬೇಕು, ನಮ್ಮ ಭಾವನ ಅವರ ಅಮ್ಮನೂ. ಅವರು ಅಷ್ಟೇ ಪ್ರಸಾದ ಕೊಡ್ತಾಯಿದ್ರು. ನಾನು ತಗೊಂಡೆ ಅಂದರೆ ಇಲ್ಲ ಇದು ದೇವ್ರ ಪ್ರಸಾದ ಬಾ ತಗೋ ಅಂತ ಎಲ್ಲ ಹೇಳ್ತಾಯಿದ್ರು. ಸರಿ ಕೊಡಮ್ಮ ಅಂತ ಹೇಳ್ಬಿಟ್ಟು ತಗೊಂಡು ತಿಂತಾಯಿದ್ವಿ. ನೋಡಿ ದೇವರು ಈ ಥರ ಇರುತ್ತೆ. ಈ ಥರ ಬೊಂಬೆನ ನಿಲ್ಲಿಸಿ ಇಲ್ಲಿ ಪೂಜೆನ ಮಾಡೋದು. ಆಲ್ರೆಡಿ ಹುಟ್ಟು ಕೂದಲೆಲ್ಲ ಆ ಕಡೆ ತೆಗಿತಾ ಇದ್ರಲ್ವ, ಆ ವಿ ಅದನ್ನು ವಿಡಿಯೋನೆಲ್ಲ ಮಾಡೇ ಇಲ್ಲ ನಾನೆಲ್ಲ ಮಾಡ್ಕೊಂಡು ಬಂದಿದ್ದಾನೆ ಅಂತ ಅಂದ್ಕೊಂಡ್ರೆ ಅವನು ಮಾಡೇ ಇಲ್ಲ. ನೋಡಿ ಮೇಲ್ಗಡೆಯಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿರುತ್ತೋ, ಇನ್ನು ಬೆಟ್ಟದ ಮೇಲೆ ಹತ್ತಿದ್ರೆ ಇನ್ನೂ ಸೂಪರಾಗಿರುತ್ತೆ. ಈ ನಡುವೆ ಹೋಗಲೇ ಹೋಗೋಕ್ಕೆ ಆಗಲೇ ಇಲ್ಲ, ಬೆಟ್ಟ ಹತ್ಬೇಕು ಹತ್ಬೇಕು ಅಂತ ಹೇಳಿಬಿಟ್ಟು ಹತ್ತಕ್ಕೇ ಆಗಲಿಲ್ಲ. ಮೇಲ್ಗಡೆ ಸೀತಮ್ಮ ಬೆಟ್ಟ ಇರೋದು, ಸೀತಮ್ಮ ಅವರು ದೇವಸ್ಥಾನ ಇರೋದು. ಈಗಾಗಲೇ ಒಂದು ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ಅಲ್ಲಿ ಹೋಗಿ ಎಲ್ಲ. ಮತ್ತು ಅಲ್ಲಿಂದ ಬಂದು ನೋಡಿ ಅಡುಗೆ ಊಟ ಎಲ್ಲ ಇದೆಲ್ಲ ಮಾಡಿದರು. ಇನ್ನೂ ವಿಡಿಯೋಸ್ ಎಲ್ಲ ಮಾಡೋದಕ್ಕೆ ಅಲ್ಲಿ ಸ್ವಲ್ಪ ಅಂದರೆ ನಮಗೆ ಬೇಕಾಗಿರೋವರೆಗೆ ಸ್ವಲ್ಪ ಮೈಗೆ ಹುಷಾರಿಲ್ದಿರ ಆಗೋಗಿತ್ತು ಇಲ್ಲಿಗೆ ಬರೋವಾಗ. ಅದಕ್ಕೋಸ್ಕರ ಆ ಮೂಡಲ್ಲೇ ಹಾಗೆ ಇದ್ದೋಗಿದ್ವಿ. ನೋಡಿ ಊಟ ಎಲ್ಲ ಯಾವ ಥರ ಮಾಡಿದ್ರು ಏನು ಅಂತ ತೋರಿಸ್ದೆ ಅಲ್ವಾ, ಅದರಲ್ಲೇ ವಿಡಿಯೋನು ಬೇರೆ ಥರ ವಿಡಿಯೋನು ಮಾಡೋಕ್ಕೂ ಆಗಲಿಲ್ಲ. ಅದು ಬೇರೆ ನನ್ನ ಮಗ ಬೇರೆ ಫೋನ್ನ ಜೋಬಲ್ಲಿ ಇಟ್ಕೊಂಡು ಅವನು ತಿರುಗಾಡ್ತಾ ಇದ್ದ. ನೋಡಿ ನಾವು ತಗೊಂಡೋಗಿದ್ದಿದ್ದು ಇನ್ನು ಅವ್ರಿಗೆ ಅರ್ಶಿನ ಕುಂಕುಮಕ್ಕೆಲ್ಲ ಕೊಡಬೇಕಲ್ವ, ಅದು ತಗೊಂಡೋಗಿ ಮಗುಗೆ ಬಟ್ಟೆ ಅರಿಶಿನ ಕುಂಕುಮ ಈ ಥರ ಎಲ್ಲನೂ ಕೊಟ್ಟು, ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಇನ್ನು ನಾನು ಡ್ರೆಸ್ ತಗೊಂಡೋಗಿದ್ದೆ, ಹಾಗೆ ಚೇಂಜ್ ಮಾಡ್ಕೊಂಬರೋಣ ಸ್ಯಾರಿಯಲ್ಲಿ ಎಲ್ಲಿ ಅಲ್ಲಿಂದ ಅಂತ ಹೇಳ್ಬಿಟ್ಟು. ಮತ್ತು ನಮ್ಮ ಅತ್ತೆ ನಮಗೆ ಅರಿಶಿನ ಕುಂಕುಮ ಕೊಡ್ತಾಯಿದ್ರು, ನಾವಿನ್ನು ಹೋಗ್ತೀವಿ ಅಂತ ಹೇಳ್ತಾಯಿದ್ರೆ ಅರಿಶಿನ ಕುಂಕುಮ ಕೊಡ್ತಾಯಿದ್ರು. ಅದನ್ನು ತಗೊಂಡು ಇನ್ನು ನಾನು ಊರಿಗೆ ಬಂದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಫಂಕ್ಷನ್ಗೆ ಎಲ್ಲಿಗೆ ಹೋಗಿದ್ವಿ, ಹೇಗೆ ಏನು ಫಂಕ್ಷನ್ ಎಲ್ಲ ಯಾವ ಥರ ಆಯಿತು ಏನು ಅಂತ ನೋಡಿದ್ರಲ್ಲ. ಇನ್ನೂ ಚೆನ್ನಾಗಿ ತೆಗಿಬೇಕು, ಚೆನ್ನಾಗಿ ಇನ್ನೂ ಅಂತ ನಾವೇನೇನೋ ಪ್ಲ್ಯಾನ್ ಮಾಡಿಕೊಂಡು ಹೋದ್ವಿ. ಆದರೆ ಹೇಳ್ದೆ ಅಲ್ವಾ, ನಮಗೆ ಯಾರಿಗೋ ಸ್ವಲ್ಪ ಬೇಕಾಗಿರೋವ್ರಿಗೆ ಸ್ವಲ್ಪ ಹುಷಾರಿಲ್ದಿರ ಆಗಿತ್ತು. ಅವ್ರಿಗೆ ಅವರು ಸರಿಯಾಗಿ ಹೇಳ್ತಾ ಇಲ್ಲ, ಅವ್ರಿಗೆ ಏನಾಗಿದೆಯೋ ಹೇಗಿದೆಯೋ ಏನೋ ಅಂತ ಆ ಇದರಲ್ಲಿ ನಾವು ಟೆನ್ಷನಲ್ಲಿ ನಾವಿದ್ವಿ. ಅವ್ರು ನೋಡಿದ್ರೆ ಇನ್ನು ಹೇಳಿದರೆ ಇನ್ನು ಇಲ್ಲಿ ಫಂಕ್ಷನ್ಗೆ ಬಂದಿದ್ದಾರಲ್ವ, ಇನ್ನು ಅವ್ರಿಗೆ ಮೂಡ್ ಮೂಡು ಹಾಳಾಗತ್ತೆ ಅಂತ ಅವ್ರು ಬೇರೆ ಅವರು ಮುಚ್ಚಿಟ್ಕೊಂಡು ಅವರು ಇದು ಮಾಡಿದ್ರು. ಆ ಥರ ಇದು ಮಾಡಿಕೊಂಡು ಈ ಫಂಕ್ಷನೆಲ್ಲ ಹಾಗೆ ಕಳೆದೋಯ್ತು. ಸರಿಯಾಗಿ ವಿಡಿಯೋನು ಮಾಡೋಕ್ಕೆ ಹೋಗಲಿಲ್ಲ. ಈಗಾಗಲೇ ತೋರಿಸಿದ್ದೆ ಅಲ್ವಾ, ನಮ್ಮ ಅಕ್ಕನ ಮಗಳ ಮನೆ ನೋಡೋಕ್ಕೆ ಹೋಗಿದ್ದಾಗ ಆ ಹುಡುಗನ ಹುಡುಗ ಬಂದಿದ್ದ, ಆ ಹುಡುಗನ ತಗೊಂಡಿದ್ದೆ ಅಲ್ವಾ, ಎತ್ಕೊಂಡಿದ್ದೆ. ಆ ಹುಡುಗಂದು ಹುಟ್ಟು ಕೂದಲು ತೆಗಿಯೋಕ್ಕೆ ತೆಗಿಯೋ ಫಂಕ್ಷನ್ಗೆ ಹೋಗಿದ್ದಿದ್ದು. ಇನ್ನು ಅಂದರೆ ನೈನ್ ಮಂತ್ಸ್ ಆ ಥರ ಆಗಿದೆ, ಆವಾಗ ತೆಗಿತಾರೆ. ಆ ಥರ ಆ ಫಂಕ್ಷನ್ಗೆ ಅಂತ ಹೇಳಿ ಹೋಗಿದ್ದಿದ್ದು. ಆ ಥರ ಎಲ್ಲರೂ ಬಂದಿದ್ದರು, ನೆಂಟರು ಎಲ್ಲ ಬಂದಿದ್ದರು, ಫಂಕ್ಷನ್ನು ಎಲ್ಲ ಚೆನ್ನಾಗಾಯಿತು. ಅದೇ ಇದೊಂದು ಬೇಜಾರಲ್ಲಿ ನಮಗೆ ಅಲ್ಲಿ ಹೋಗಿ ಇದ್ದೀವಿ, ಚ ಎಲ್ಲರ ಹತ್ರನೂ ಮಾತಾಡಿ ಎಲ್ಲರ ಹತ್ರ ಇದ್ದೀವಿ. ಆದರೆ ನಮಗೆ ಇದೊಂದು ಮನಸ್ಸಲ್ಲಿ ಕೂತ್ಕೊಂಡಿತ್ತಲ್ವ, ಮನಸ್ಸೆಲ್ಲ ಇದ್ರ ಮೇಲೇ ಇತ್ತು, ಹೇಗಿದೆಯೋ ಏನೋ ಏನಾಗಿದೆಯೋ ಅಂತ ಹೇಳಿಬಿಟ್ಟು. ಒಂದೊಂದ್ಸಲಿ ನಾವೆಷ್ಟೇ ಕೇರ್ಫುಲ್ಲಾಗಿದ್ರೂ ಟೈಮ್ ಬಂದಾಗ ಈ ಥರ ಆಗ್ಬಿಡುತ್ತೆ. ಕೆಲವೊಂದು ಹುಡ್ಕೊಂಡು ಬರ್ತವೆ ಆ ಥರ, ಏನು ಮಾಡೋಕ್ಕೂ ಆಗೋದಿಲ್ಲ. ಯಾವುದೋ ಒಂದು ಇದರಲ್ಲಿ ದೊಡ್ಡದಾಗಿ ದೊಡ್ಡದಾಗಿ ಆಗಿ ಹೋಗಬೇಕಾಗಿರೋದು ಈ ಥರ ಸಣ್ಣದರಲ್ಲೇ ಹೋಗಿದೆ ಅಂತ ಖುಷಿ ಪಟ್ಕೋಬೇಕು ಅಷ್ಟೇ. ಸದ್ಯ ಎಲ್ಲರೂ ಚೆನ್ನಾಗೇ ಇದ್ದಾರೆ, ಚ ಸರಿ ಹೋಗಿದೆ, ಎಲ್ಲನೂ ಚೆನ್ನಾಗೇ ಇದ್ದಾರೆ. ಯಾವುದೋ ಒಂದು ದೃಷ್ಟಿ ಯಾರ್ದೋ ಕಣ್ಣು ಬಿದ್ದಿತ್ತು ಅಂತ ಅನಿಸುತ್ತೆ, ಆ ಇದರಲ್ಲಿ ಅವ್ರದ್ದು ಹೋಗಿದೆ ಅಂತ ಅಂದ್ಕೋಬೇಕು ಅಷ್ಟೇ. ಆ ಥರ ಎಲ್ಲ ಆಯಿತು. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದ್ಬಿಟ್ಟ ಮೇಲೆ ಬಂದ್ವಿ ಊರಿಗೆ, ಹಾಗೆ ಬಂದ್ಬಿಟ್ವಿ. ಅಂದರೆ ಡ್ರೆಸ್ಸು ಎಲ್ಲ ತೊಗೊಂಡೋಗಿದ್ದೆ, ಡ್ರೆಸ್ ಚೇಂಜ್ ಮಾಡಿಕೊಂಡು ಹಾಗೆ ಬರೋಣ ಅಂತ. ಅದು ಬೇರೆ ಅಲ್ಲೇ ಊರಲ್ಲೇನು ಉಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇರೆ ಹೋಗಿದ್ದಿದ್ದು. ಇನ್ನು ನನ್ನ ಮಗನೂ ಬಂದಿದ್ದ ಅಲ್ವಾ, ಅವನಿಗೂ ಸ್ಕೂಲು ಎಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಹಾಗೆ ಬಂದ್ಬಿಟ್ವಿ. ಟೈಮು ಇತ್ತು, ಅಂದರೆ ಲೇಟ್ ಆದರೆ ಹಾಗೆ ಊರಿಗೆ ಹೋಗೋಣ, ಇಲ್ಲಾಂದರೆ ಮನೆಗೆ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದಿದ್ದು. ಸರಿ ಅಂತ ಹೇಳ್ಬಿಟ್ಟು ಫಂಕ್ಷನ್ ಎಲ್ಲ ಮುಗೀತಲ್ವ, ಹ್ಞೂ ಸರಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ವಿ. ಹಾಗೆ ಮತ್ತೇನು ವಿಡಿಯೋನ ಮಾಡೋಕ್ಕೆ ಹೋಗಲಿಲ್ಲ. ಈ ಥರ ಎಲ್ಲ ಆಯಿತು. ಯಾರೆಲ್ಲ ಈ ಥರ ಫಂಕ್ಷನ್ನ ಮಾಡ್ತೀರಾ ಏನು ಅಂತ ಕಾಮೆಂಟ್ ಮಾಡಿ. ಅಂದರೆ ಈ ಕಡೆ ಹಳ್ಳಿವರೆಗೆ ಗೊತ್ತಿರತ್ತೆ ಆ ಫಂಕ್ಷನ್ ಏನು ಅಂತ ಹೇಳಿಬಿಟ್ಟು. ಸಿಟಿಗಳಲ್ಲಿರೋರು ಅಂದರೆ ಈ ಹಳ್ಳಿ ಕಡೆಯಿಂದ ಸಿಟಿಗೆ ಹೋಗಿರೋರು ಅವ್ರಿಗೂ ಗೊತ್ತಿರತ್ತೆ. ಆದರೆ ಒಂದೊಂದು ಮನೇಲಿ ಒಂದೊಂದು ಥರ ಪದ್ಧತಿ ಇರತ್ತೆ ಆ ಥರ. ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ.
I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.